ಕೇವಲ 1500 ರೂಪಾಯಿಯನ್ನ ಪಾವತಿಸಿ ಮತ್ತು 34 ಲಕ್ಷ ಹಣವನ್ನು ನೀವು ಸ್ವೀಕರಿಸಿ. ಕೇಂದ್ರ ಸರ್ಕಾರದಿಂದ ನಿಮ್ಗೆಲ್ಲರಿಗೂ ಕೂಡ ಒಂದು ಹೊಸ ಯೋಜನೆ ಜಾರಿಗೆಯಾಗಿದೆ. ಈ ಯೋಜನೆ ಹೆಸರನ್ನೇ ನಾನು ನಿಮಗೆ ತಿಳಿಸಿಬಿಟ್ಬಿಡ್ತೇನೆ. ನೋಡಿ, ಈ ಯೋಜನೆ ಹೆಸರು ಬಂದ್ಬಿಟ್ಟು ಗ್ರಾಮ ಸುರಕ್ಷಾ ಯೋಜನೆ ಅಂತ ಹೇಳ್ತಾರೆ. ಇದು ಗ್ರಾಮದಲ್ಲಿ ಇರುವಂತವರಿಗಷ್ಟೇ ಅಲ್ಲದೆ ಸಿಟಿ ಕಡೆ ಇರುವಂತಹ ಜನರಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ನೀವು ಎಲ್ಲಿದ್ರೂ ಕೂಡ ಈ ಒಂದು ಯೋಜನೆಯ ಒಂದು ಲಾಭವನ್ನ ಪಡಿಬಹುದಾಗಿರುತ್ತೆ. ನೋಡಿ, ಕೇಂದ್ರ ಸರ್ಕಾರದ ಹೊಸ ಯೋಜನೆ 1500 ರೂಪಾಯಿ, ಕೇವಲ 1500 ರೂಪಾಯಿ ಹಣವನ್ನು ಪಾವತಿಸಿದರೆ ಸಾಕು, ನಿಮಗೆ ಸಿಗಲಿದೆ ಬರೋಬ್ಬರಿ 34 ಲಕ್ಷ ರೂಪಾಯಿ. ನೋಡಿ, 34 ಲಕ್ಷ ರೂಪಾಯಿ ಹಣ ನಿಮಗೆ ಸಿಗುತ್ತೆ. ಇದರ ಕಂಪ್ಲೀಟ್ ಡೀಟೇಲನ್ನು ನಿಮ್ಮ ಭಾಷೆಯಲ್ಲಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಈ ಒಂದು ವಿಡಿಯೋ ಕೇವಲ 4ರಿಂದ 5 ನಿಮಿಷದ ಒಳಗೆ ವಿಡಿಯೋ ಆಗಿರುತ್ತೆ. ಹಾಗಾಗಿ ಯಾರೂ ಕೂಡ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ವೀಕ್ಷಿಸಿ. ನೋಡಿ, ಇದು ಭಾರತ ಸರ್ಕಾರದ ಯೋಜನೆ ಆಗಿದೆ, ಅಂದರೆ ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ಇವೆಲ್ಲ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಇವೆಲ್ಲವೂ ಕೂಡ ರಾಜ್ಯ ಸರ್ಕಾರದ ಯೋಜನೆಗಳು. ಆದರೆ ಇದು ರಾಷ್ಟ್ರೀಯ ಸರ್ಕಾರದ, ಕೇಂದ್ರ ಸರ್ಕಾರದ ಯೋಜನೆ ಆಗಿದೆ. ಇದರಲ್ಲಿ ನೀವು ಯಾವುದೇ ರೀತಿ ಡೌಟ್ ಪಡುವಂತಹ ಅವಶ್ಯಕತೆನೇ ಇಲ್ಲ. ನೀವು ಈ ಒಂದು ಮೊತ್ತವನ್ನ ಸರ್ಕಾರ ಹೇಳಿದ ರೀತಿನೇ 34 ಲಕ್ಷ ರೂಪಾಯಿ ಹಣವನ್ನು ಪಡಿಬಹುದಾಗಿರುತ್ತೆ. ಆದರೆ ಇದಕ್ಕೆ ಒಂದು ಪ್ರೊಸೀಜರ್ ಅಂತ ಇರುತ್ತೆ. ಯಾವ ರೀತಿ ನೀವು ಈ ಒಂದು ಹಣವನ್ನು ಪಡಿಬೇಕು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾನೆ. ದಯವಿಟ್ಟು ಹಳ್ಳಿ ಕಡೆ ಎಷ್ಟೋ ಜನರಿಗೆ ಈ ಒಂದು ಇನ್ಫಾರ್ಮೇಶನ್ ಗೊತ್ತಿರೋದಿಲ್ಲ. ದಯವಿಟ್ಟು ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ನೀವು ತಿಳಿಸಿ. ನಿಮಗೆ ಇನ್ನೊಂದು ಹೇಳೋದು ಮರೆತೆ, ಏನಂತಂದ್ರೆ ಇದನ್ನ ಕೇವಲ ಮಹಿಳೆಯರು ಮಾತ್ರ ಅಲ್ಲದೆ ಪುರುಷರು ಕೂಡ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊಳ್ಬಹುದಾಗಿರುತ್ತೆ. 18 ವರ್ಷದ ಮೇಲ್ಪಟ್ಟಂತಹ ಎಲ್ಲರಿಗೂ ಕೂಡ ಈ ಒಂದು ಯೋಜನೆ ಮುಖಾಂತರ ಲಾಭವನ್ನು ಪಡಿಬಹುದಾಗಿರುತ್ತೆ. ನೋಡಿ, ಈ ಒಂದು ಯೋಜನೆಯ ಮುಖಾಂತರ ನೀವು 34 ಲಕ್ಷ ರೂಪಾಯಿವರೆಗೂ ಕೂಡ ಹಣವನ್ನು ಪಡಿಬಹುದಾಗಿರುತ್ತೆ. ಓಕೆ, ಇವೆಲ್ಲವನ್ನು ಕೂಡ ನಾನು ನಿಮಗೆ ಕೇವಲ ಉಳಿದಿರುವಂತಹ ಮೂರೇ ಮೂರು ನಿಮಿಷದಲ್ಲಿ ತಿಳಿಸಿಕೊಟ್ಬಿಡ್ತೇನೆ. ಇವಾಗ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರ್ಸೋಕ್ಕಿಂತ ಮೊದಲು ನನ್ನೊಂದು ಚಿಕ್ಕ ಅಂತಂದ್ರೆ ಚಿಕ್ಕ ರಿಕ್ವೆಸ್ಟ್ ಇದೆ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡ್ತೇವೆ. ಯಾವುದೇ ರೀತಿ ಫೇಕ್ ವಿಡಿಯೋಸ್ಗಳನ್ನ, ಬೇಡದಿರುವಂತಹ ವಿಡಿಯೋಸ್ಗಳನ್ನ, ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ನಾವು ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಕೆಳಗಡೆ ಒಂದು ಸಬ್ಸ್ಕ್ರಿಪ್ಷನ್ ಬಟನ್ ಕಾಣುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಹಾಗೆ ಈ ಒಂದು ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬಾ ಅಂತಂದ್ರೆ ತುಂಬಾ ಇಂಪಾರ್ಟೆಂಟು. ಪ್ರತಿಯೊಬ್ಬರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಹಾಗೆ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡ್ಬಿಟ್ಟು ನಿಮ್ಮ ಫ್ರೆಂಡ್ಸು ಮತ್ತೆ ಹಳ್ಳಿಯಲ್ಲಿ ತುಂಬಾ ಜನರಿಗೆ ಈ ಒಂದು ಇನ್ಫಾರ್ಮೇಷನ್ ಗೊತ್ತಿರೋದಿಲ್ಲ, ಯಾರ್ಯಾರು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು ಹಳ್ಳಿಯಲ್ಲಿ ಇರ್ತಾರೆ ಅಂತವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಓಕೆ, ಬನ್ನಿ. ಈ ಒಂದು ಯೋಜನೆಯ ಹೆಸರು ಬಂದ್ಬಿಟ್ಟು ಗ್ರಾಮ ಸುರಕ್ಷಾ ಯೋಜನೆ ಅಂತ ಇದನ್ನ ಹೇಳಲಾಗುತ್ತಿದೆ. ಇದೊಂದು ಕೇಂದ್ರ ಸರ್ಕಾರದ ಯೋಜನೆ ಆಗಿದೆ. ಭಾರತೀಯ ಒಂದು ಅಂಚೆ ಇಲಾಖೆ ಅಂತಂದ್ರೆ ಇಂಡಿಯನ್ ಪೋಸ್ಟಲ್ ಸರ್ವಿಸ್ ಗ್ರಾಹಕರ ಅನುಕೂಲಕ್ಕಾಗಿ ಹಲವು ಉಳಿತಾಯ ಯೋಜನೆ, ಸೇವಿಂಗ್ಸ್ ಪ್ಲಾನ್ಗಳನ್ನ ಪರಿಚಯಿಸಿದೆ. ಅದರಲ್ಲಂತೂ ಈ ಒಂದು ಯೋಜನೆಯಡಿಯಲ್ಲಿ ಕನಿಷ್ಠ ಮೊತ್ತವನ್ನ ಪಾವತಿಸಿ ಹಾಗೂ ಗರಿಷ್ಠ ಹಣವನ್ನ ಪಡೆಯಿರಿ ಅಂತ ಸ್ವತಃ ಈ ಇಂಡಿಯನ್ ಪೋಸ್ಟಲ್ನವರೇ ತಿಳಿಸಿದ್ದಾರೆ. ಹಾಗೆ ನಮ್ಮ ಕೇಂದ್ರ ಸರ್ಕಾರದವರು ಕೂಡ ಈ ಒಂದು ಮಾಹಿತಿಯನ್ನು ನಿಮ್ಗೆಲ್ಲರಿಗೂ ಕೂಡ ತಿಳಿಸಿದ್ದಾರೆ. ಇವಾಗ ನೀವು ಕೇವಲ 1500 ರೂಪಾಯಿಯನ್ನ ಹೂಡಿಕೆ ಮಾಡಿದರೆ ಸಾಕು, ನಿಮಗೆ 34 ಲಕ್ಷ ರೂಪಾಯಿವರೆಗೂ ಕೂಡ ರಿಟರ್ನ್ ಅಂತಂದ್ರೆ ವಾಪಸ್ ನಿಮಗೆ ಹಣವನ್ನ ಪಡಿಬಹುದಾಗಿದೆ. ಹಾಗಾದ್ರೆ ಈ ಯೋಜನೆ ಯಾವೆಲ್ಲ ಲಾಭವನ್ನ ನೀವು ಪಡ್ಕೊಳ್ಬಹುದಾಗಿರುತ್ತೆ, ಯಾವ ರೀತಿ ಅಂತ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಸಾಮಾನ್ಯವಾಗಿ ಜನರು ಭವಿಷ್ಯದಲ್ಲಿ ಉತ್ತಮವಾಗಿ ಬದುಕಬೇಕೆಂದು ಕನಸು ಕಾಣುತ್ತಾರೆ. ಎಲ್ಲ ಒಂದು ಯೋಜನೆಗಳನ್ನು ಮಾಡಿರುತ್ತಾರೆ. ಆದರೆ ಕಾರ್ಯಾಚರಣೆ ಮಾತ್ರ ಇಳಿದಿರುವುದಿಲ್ಲ.
ಇನ್ನು ಕೆಲವರು ನಿಯಮಿತ ಆದಾಯದೊಂದಿಗೆ ಕಡಿಮೆ ಅಪಾಯದ ಯೋಜನೆಗಳಲ್ಲಿ ಹೂಡಿಕೆ ಮಾಡಲು ಆಸಕ್ತಿಯನ್ನ ತೋರಿಸುತ್ತಾರೆ ಅಂತ ಹೇಳ್ಬೋದಾಗಿರುತ್ತೆ. ಮತ್ತು ಇಂಥವರಿಗಾಗಿಯೇ ಕೇಂದ್ರ ಸರ್ಕಾರ ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದು, ಅಂಚೆ ಇಲಾಖೆ ಸಣ್ಣ ಉಳಿತಾಯದಾರರಿಗೆ ಅಂತಂದ್ರೆ ನಿಮ್ಮ ಹತ್ರ ಸ್ವಲ್ಪ ಸ್ವಲ್ಪ ಅಮೌಂಟ್ ಇದ್ರೂ ಕೂಡ ನೀವು ಇದನ್ನ ಪಾವತಿ ಮಾಡಬಹುದಾಗಿರುತ್ತೆ. ಇಲ್ಲಿ 1500 ರೂಪಾಯಿಯಿಂದ ಅಷ್ಟೇ ಅಲ್ಲ, ಕೇವಲ 500 ರೂಪಾಯಿಂದನೂ ಕೂಡ ನೀವು ಈ ಒಂದು ಹಣವನ್ನ ನೀವು 10 ಲಕ್ಷ ಪಡ್ಬೋದು, 15 ಲಕ್ಷ ಪಡಿಬೋದು. ನಿಮ್ಗೆ ಎಷ್ಟು ಹಣ ಬೇಕಲ್ವಾ ಅಷ್ಟು ಕಡಿಮೆ ಹಣ ಆಗುತ್ತೆ. ಎಷ್ಟು ಜಾಸ್ತಿ ಹಣ ಬೇಕೋ ಅಷ್ಟು ಜಾಸ್ತಿಯನ್ನು ನೀವು ಪೇ ಮಾಡಬೇಕಾಗಿರುತ್ತೆ. ಅಂತಂದ್ರೆ ಇವಾಗ ನಿಮಗೆ ಒಂದು ಉದಾಹರಣೆ ಮುಖಾಂತರ ನಮ್ಮ ಭಾಷೆಯಲ್ಲಿ ತಿಳಿಸ್ತಾ ಹೋಗ್ತೇನೆ ನೋಡಿ. ಇವಾಗ ನಿಮಗೆ 10 ಲಕ್ಷ ಬೇಕು ಅಂತಂದ್ರೆ ನೀವು ಪ್ರತಿ ತಿಂಗಳು ಕೂಡ, ಒಂದು ಉದಾಹರಣೆ ಮುಖಾಂತರ ತಿಳಿಸ್ತಾ ಇದ್ದಾನೆ, 10 ಲಕ್ಷ ಬೇಕು ಅಂತಂದ್ರೆ ನೀವು ಪ್ರತಿ ತಿಂಗಳು ಕೂಡ ಇಷ್ಟಿಷ್ಟು ಹಣ ಅಂತ ನೀವು ಕಟ್ಟಬೇಕು. ಸೊ ಅದರ ಒಂದು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ನೋಡಿ, ಇಲ್ಲಿ ಕೇಂದ್ರ ಸರ್ಕಾರ ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದು, ಅಂಚೆ ಇಲಾಖೆ ಸಣ್ಣ ಉಳಿತಾಯದಾರರಿಗೆ ಒಂದು ಸುರಕ್ಷಾ ಯೋಜನೆ, ಗ್ರಾಮ ಸುರಕ್ಷಾ ಯೋಜನೆಯನ್ನು ಪರಿಚಯಿಸಿದೆ. ಗ್ರಾಮ ಸುರಕ್ಷಾ ಯೋಜನೆಯ ಪಕ್ವಗೊಳ್ಳಲು ಅಂದರೆ ಮೆಚುರಿಟಿ ಅವಧಿ 55 ವರ್ಷಗಳಾಗಿರುತ್ತೆ ಅಥವಾ 58 ವರ್ಷಗಳಾಗಿರುತ್ತೆ ಅಥವಾ 60 ವರ್ಷಗಳಾಗಿರಬಹುದು. ನೀವು ಅವಧಿಯನ್ನು ಆಯ್ಕೆ ಮಾಡಿಕೊಳ್ಳಬಹುದು. ನಿಮ್ಮ ಒಂದು ವಯಸ್ಸಿನ ಅನುಗುಣವಾಗಿ ನೀವು ಪ್ರೀಮಿಯಂ ಅನ್ನು ಆಯ್ಕೆ ಮಾಡಿಕೊಳ್ಳಬಹುದಾಗಿರುತ್ತದೆ. ಗ್ರಾಮ ಸುರಕ್ಷಾ ಯೋಜನೆಯನ್ನು ಭಾರತೀಯ ಅಂಚೆ ಇಲಾಖೆ ಪರಿಚಯಿಸಿದೆ. ಈ ಒಂದು ಯೋಜನೆಯ ಅಡಿಯಲ್ಲಿ ಮಾಸಿಕ, ತ್ರೈಮಾಸಿಕ, ಅರ್ಧವಾರ್ಷಿಕ ಹಾಗೂ ವಾರ್ಷಿಕವಾಗಿ ಕಂತುಗಳನ್ನು ಪಾವತಿ ಮಾಡಬಹುದಾಗಿರುತ್ತೆ. ಅಂತಂದ್ರೆ ನೋಡಿ, ನೀವು ಇದನ್ನ ತಿಂಗಳು ಕಟ್ಟಬಹುದು, 6 ತಿಂಗಳು ಕಟ್ಟಬಹುದು, 3 ತಿಂಗಳು ಕಟ್ಟಬಹುದು, ವರ್ಷಕ್ಕೊಮ್ಮೆ ಆದರೂ ನೀವು ಈ ಒಂದು ಹಣವನ್ನು ಪಾವತಿಸಬಹುದಾಗಿರುತ್ತೆ. ವಾರ್ಷಿಕವಾಗಿ ಗರಿಷ್ಠ 10,000 ರೂಪಾಯಿಯಿಂದ 10 ಲಕ್ಷ ರೂಪಾಯಿವರೆಗೂ ಕೂಡ ನೀವು ಇದಕ್ಕೆ ಹೂಡಿಕೆಯನ್ನ ಮಾಡಬಹುದಾಗಿರುತ್ತೆ. ಮತ್ತು ವಯಸ್ಸಿನ ಆಧಾರದ ಮೇಲೆ ಮಾಸಿಕ ಕಂತುಗಳ ಮೊತ್ತದಲ್ಲಿ ವ್ಯತ್ಯಾಸವಾಗಲಿದೆ. ನಿಮ್ಮ ವಯಸ್ಸು 19 ವರ್ಷ ಎಂದು ತಿಳಿದುಕೊಳ್ಳಿ. ನೀವು ಪ್ರತಿ ತಿಂಗಳು ಕೂಡ 10 ಲಕ್ಷ ರೂಪಾಯಿ ಹಣವನ್ನು ಹೂಡಿಕೆ ಮಾಡಲು ಬಯಸಿದರೆ 55 ವರ್ಷಗಳ ಅವಧಿಗೆ ಮಾಸಿಕ ಇಲ್ಲಿ 1515 ರೂಪಾಯಿ ಪ್ರೀಮಿಯಂ ಪಾವತಿ ಮಾಡಬೇಕಾಗುತ್ತದೆ. ಮತ್ತು ಇನ್ನು 58 ವರ್ಷಗಳ ಅವಧಿಗೆ ಮಾಡಿದರೆ 1468 ರೂಪಾಯಿ ಪ್ರೀಮಿಯಂ ಹಾಗೂ 60 ವರ್ಷಗಳಿಗೆ ಹೂಡಿಕೆ ಮಾಡಿದರೆ ಇಲ್ಲಿ 1411 ರೂಪಾಯಿ ಪ್ರೀಮಿಯಂ ಪಾವತಿಸಬೇಕಾಗಿದೆ. ಮತ್ತು 55 ವರ್ಷಗಳ ಅವಧಿ ಪಾಲಿಯನ್ನು ನೀವು ಪಾಲನೆ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ 31.60 ಲಕ್ಷ ರೂಪಾಯಿ, 58 ವರ್ಷದ ಅವಧಿಗೆ 33.40 ಲಕ್ಷ ರೂಪಾಯಿ ಹಾಗೂ 60 ವರ್ಷದ ಅವಧಿಯನ್ನು ಪಾಲನೆ ಮಾಡಿದರೆ ನಿಮಗೆ 34.5 ಲಕ್ಷ ರೂಪಾಯಿ ಹಣವನ್ನು ಪಡೆಯಬಹುದಾಗಿರುತ್ತೆ. ನೋಡಿ, ಗ್ರಾಮೀಣ ಜನರಿಗೆ ಅಂಚೆ ಇಲಾಖೆ ಜಾರಿಗೆ ತಂದಿರುವ ಈ ಯೋಜನೆಯಲ್ಲಿ ಸುಲಭವಾಗಿ ಎಲ್ಲರೂ ಕೂಡ ಹೂಡಿಕೆ ಮಾಡಬಹುದಾಗಿದೆ. ಭಾರತೀಯ ಅಂಚೆ ಇಲಾಖೆಯಲ್ಲಿ ಕೇವಲ ಗ್ರಾಮ ಸುರಕ್ಷಾ ಯೋಜನೆ ಮಾತ್ರವಲ್ಲದೆ ಮತ್ತಷ್ಟು ಹಲವು ಯೋಜನೆಗಳು ಜಾರಿಗೆ ತಂದಿವೆ. ಗ್ರಾಹಕ ಅಂಚೆ ಇಲಾಖೆ ಜಾರಿಗೆ ತಂದಿರುವಂತಹ ಯೋಜನೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಇವಾಗ ಬನ್ನಿ, ಈ ಒಂದು ಯೋಜನೆ ಸೇರುವುದು ಯಾವ ರೀತಿ, ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದು ಯಾವ ರೀತಿ ಅಂತ ತಿಳಿಸ್ತಾನೆ. ನೋಡಿ, ನಿಮ್ಮ ಹತ್ತಿರದ ಅಂಚೆ ಕಚೇರಿಗೆ ಭೇಟಿ ನೀಡಿ ಮತ್ತು ಈ ಯೋಜನೆಯ ಬಗ್ಗೆ ವಿಚಾರಿಸಿ, ಅದರ ನಂತರ ಸಂಬಂಧಿತ ಅರ್ಜಿ ನಮೂನೆಯನ್ನ ಭರ್ತಿ ಮಾಡಬೇಕು ಹಾಗೂ ಅಗತ್ಯ ದಾಖಲಾತಿಗಳನ್ನು ಲಗತ್ತಿಸಿ ಸಂಬಂಧಿಸಿದ ಅಂಚೆ ಸಿಬ್ಬಂದಿಗೆ ಸಲ್ಲಿಸಬೇಕಾಗುತ್ತೆ ಅಂತ ಹೇಳಬಹುದಾಗಿರುತ್ತೆ. ನೋಡಿ, ಗ್ರಾಮದಲ್ಲಿ ಇರುವಂತವರಿಗೆ ಇದು ಮೊದಲನೆಯ ಆದ್ಯತೆ ಆಗಿರುತ್ತೆ. ಸಿಟಿ ಕಡೆದವ್ರಿಗೂ ಕೂಡ ಇದು ಸಿಗುತ್ತೆ. ಯಾವ ರೀತಿ ಅಂತ ಹೇಳ್ತಾನೆ ನೋಡಿ. ಇವಾಗ ನೀವೇನಾದರೂ ನಿಮ್ಮ ಒಂದು ಮೇನು ಹೋಮ್ ಟೌನ್ ಅಂತಂದ್ರೆ ನಿಮ್ಮ ಒಂದು ವಿಳಾಸ ಬಂದ್ಬಿಟ್ಟು ಹಳ್ಳಿ ವಿಲೇಜೇ ಆಗಿದ್ರೆ ಇದು ನಿಮಗೆ ಸಿಗುತ್ತೆ. ನೀವು ಏನೋ ಒಂದು ಕಾರಣಕ್ಕೋಸ್ಕರ ಸಿಟಿಯಲ್ಲಿ ಇರ್ತೀರಾ ಅಂತಂದ್ರೆ ಅವಾಗಲೂ ಕೂಡ ಇದು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಆದರೆ ನೀವು ನಿಮ್ಮ ಒಂದು ಮೇನ್ ಎಲ್ಲವೂ ಕೂಡ ಸಿಟಿ ಆಗಿದ್ರೆ ಇದು ಸಿಗೋದಿಲ್ಲ. ಯಾಕಂತಂದ್ರೆ ಇದು ಗ್ರಾಮ ಸುರಕ್ಷಾ ಯೋಜನೆಯಾಗಿದೆ. ಕೇವಲ ಗ್ರಾಮದಲ್ಲಿ ಇರುವಂತಹ ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಎಲ್ಲರಿಗೂ ಕೂಡ ಕೊಡುವಂತಹ ಒಂದು ಯೋಜನೆ ಇದಾಗಿದೆ. ಈ ಗ್ರಾಮ ಸುರಕ್ಷಾ ಯೋಜನೆ ಬಗ್ಗೆ ಇನ್ನೂ ಅನೇಕ ರೀತಿಯ ಮಾಹಿತಿಗಳು ನಿಮಗೆ ಏನಾದರೂ ಗೊತ್ತು ಇಲ್ಲದೆ ಇದ್ರೆ ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಅನ್ನು ಮಾಡಿ, ನಾನು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೇನೆ. ಹಾಗೆ ದಯವಿಟ್ಟು ಈ ಒಂದು ವಿಡಿಯೋನ ಹಳ್ಳಿ ಕಡೆ ಇರುವಂತಹ ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Okay, thank you so much for your watching.